ಇಲ್ಲ ನೋಡ್ರಿ, ಈಗ ಅನ್ಬಾಕ್ಸಿಂಗ್ ಮಾಡ್ಲತ್ತೀವಿ ತಲೆಗೆ ಹಚ್ಚಿದ್ದು.
ಯಪ್ಪ ನಿಂದರ್ಸಪ್ಪ, ನಿಂದರ್ಸ.
ಇಲ್ಲ ಹೆಂಗ ಹೋಗ್ಬೇಕು? ಹಾ,
ಮಮ್ಮ ಯಾವ ಸತ್ಯ ಆಯ್ತು.
ಇಲ್ಲ ನೋಡ್ರಿ. ಹಾ,
ಬರ್ತದ ಬಿಡು.
ಮಳೆ ಬರ್ಲತ್ತದ, ಅದಿಲ್ಲ ಮಳೆ ಬರ್ಲತ್ತದಲ್ಲ, ಮೈ ತೋರ್ಸಿ ಅಂತಂದ್ರ ಮತ್ತೆ.
ಒಯ್ದು ಮತ್ತೆ ಒಳ್ಳೆ ಬರ್ತದ ಸ್ವಾಮಿ.
ಹಾಯ್ ಹೆಲೋ ಎಲ್ರಿಗೂ ಶುಭೋದಯ. ಹೇಗಿದ್ರೆ ಎಲ್ರು? ಇಲ್ಲಿ ನೋಡ್ರಿ ಮಳೆ ಬರ್ಲತ್ತದ. ಚಾ ಮಾಡ್ತೀನಿ ಚಾ. ಅದ್ ನೋಡ್ರಿ ಮಳಿ ಮಳೆಗೆ ಮೈ ಇಚ್ಚ ಏಕೆ ಮಾಡಕ್ ಹೋಗ್ತದ ನಾಯಿ ಮೈ ತೋರ್ಸಿ ಅಂತದ ಆಯ್ತದ ನೋಡ್ರಿ. ಮುಂಜಾನೆ ಮುಂಜಾನೆ ಮಳೆ ಬರ್ಲತ್ತದ ಇಲ್ಲಿ ನಂಬಲ್ಲಿ. ನಂಬಲ್ಲಿ ಅಂದ್ರೆ ಎಲ್ಲ ಕಡೆಗೆ ಬರ್ಲತ್ತಿರ್ತದೆ ನೋಡ್ರಿ. ಕಳ್ಳಾಗ ಮಾರ್ತಕಲತ್ತ. ಹೋಗು ಹೋಗ್ ಹೋಗಿ, ನಿನಗಲ್ಲ ಅದು ಬರ್ಲ, ನಿನಗಲ್ಲ ಹೋಗ್. ಬರೀ ಚಾಸ್ಕೊಂಬರಕ್ ಹೊಂಟ್ತೀನಿ, ಕರೆಂಟ್ ಹೋಗ್ಯಾವ, ಬರೀ ಚಾಸ್ಕೊಂಬರಂ. ಅಲ್ಲಿ ನೋಡ್ರಿ ಹುಚ್ಚ ಇದ್ ಬರ್ಲತ್ತದ. ಹೇ ಬಾ ನಮ್ಮವ್ವ ಬೈಲತ್ತ ಬೈಲತ್ತಾಳ ನಮ್ಮವ್ವ. ಹೇ ಬಾ ಇಲ್ಲು ಇಲ್ಲು ಇಲ್ಲಿ ಕೂಡ್. ಬರಮ್ಮ ಟಿ ಶರ್ಟ್ ಚೇಂಜ್ ಮಾಡಿದೆ, ಯಾಕಂದ್ರ ಅದು ಅರ್ಧ ಉಟ್ಕೊಂಡಿವಿ ರಾತ್ರಿಗೆ. ಇಲ್ಲಿ ನೋಡ್ರಿ ಈಗ ಮಳಿ ಬರ್ಲತ್ತದ. ಛತ್ರಿ ತರ್ಲಿಲ್ಲ, ಹಂಗೆ ಬಂದೆ. ಯಾಕಂದ್ರ ಈಗ ಬ್ಲಾಗ್ ಮಾಡ್ಬೇಕಂದ್ರ ಛತ್ರಿ ಕಿಡ್ಕಂದ್ರ ಬ್ಲಾಗ್ ಆಗಲ್ಲ. ಅದಕ್ಕೆ ಮೈ ತೊಯ್ದಲ್ ತೊಯ್ಲ ಅಂದು ಛತ್ರಿ ಬಿಟ್ಟು ಬಂದೆ. ನಮ್ಮ ಕೊಡ್ಲತ್ತದ, ಹಂಗೆ ಬಂದೆ. ಮಳಿ ಮಳಿ ಜಿಜಿಗ ಜಿಜಿಗ ಮಳಿ ನೀರು ಹಳ್ಳ ಹರ್ಲತ್ತದ ನೋಡ್ರಿ. ಬರ್ರಿ ಚಾಸ್ಕೊಲಕ್ ಬಂದಿ. ಮುಂಜಾನೆ ಅಲ್ಲಿ ಚಾಸ್ಕಲ್ ಬಿ ಕರೆಂಟ್ ಹೋಗ್ಯಾವ ನೋಡ್ರಿ. ಕರೆಂಟ್ ಅಲ್ಲಿ ಇಲ್ಲ. ಈಗ ಐಫೋನ್ದಾಗ ಚಾರ್ಜ್ ಇಲ್ಲ. ಈಗ ಎಷ್ಟದಂತ್ರ ಹದಿನಾರು ಹದಿನೇಳು ಪರ್ಸೆಂಟ್ ಅದಷ್ಟೇ. ಈಗ ಐತಿ. ಈಗ ಮನಿಗ್ ಮುಟ್ಟತಿ ಮುಟ್ಟಷ್ಟಿಗೆ ಇದು ಬಿ ಖಾಲಿ ಆಗ್ತದೆ. ಈಗ ಆಂಡ್ರಾಯ್ಡ್ದಾಗ ಆಂಡ್ರಾಯ್ಡ್ ಅದು ಪೂರಾ ಅದ್ರಾಗ ಅಂದ್ರೆ ಬ್ಲಾಗಿಂಗ್ ಮಾಡಕ್ ಬರಲ್ಲ, ಎಡಿಟಿಂಗ್ ಇದ್ರಾಗೆ ಮಾಡ್ದ. ಟ್ರೆಂಡಿಂಗ್ ಬಿಡೋದಲ್ಲ ಅದು, ಮನುಷ್ಯ ಅಂತ ಗೊಂಬೆ ಮಾಡಿ ಟೇಬಲ್ ಮ್ಯಾಗ ನಿಂದಿರ್ಸ್ತಾರಲ್ಲ, ಅದು ಮಾಡೋದ ಇದ್ರಾಗ ನೋಡ್ರಿ. ದಾರ ಮನ್ಯಾಗ ಅದ ನಾ ಮಳೆಗೆ ನೋಡ್ರಿ. ಈಗ ಇದು ನ್ಯಾಯನ, ಇದು ನೀತಿನ, ಇದು ಸತ್ಯನ, ಇದು ಧರ್ಮನ? ಒಬ್ಬ ಕಾಳ ಮುಂಜಾನೆ ಮೈ ತಕಂಡಿ ತಲೆ ಬಾಚ್ಕೊಂಡೆ ಯಾಕೆ?
ಹ್ಞೂ ಮೈ.
ಇವತ್ತೇನ?
ಅಯ್ಯೋ, ದಸರಾ ಅಣ್ಣ.
ಇವತ್ತ
ಹ್ಮ್ ಗೊತ್ತಿಲ್ಲ.
ಇವತ್ತು ದಸರಾ ಅದ ಇವತ್ತು ನೋಡಿ. ಇಲ್ಲ ಅಂತದ ಅದಕ್ಕೆ ನಾಯಿ ಹಿಂಗೆ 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 ಅಂದತ್ತು. ಒಳ್ಳೆ ಮುಂಜಾನೆ ಮುಂಜಾನೆ ಇವತ್ತು ಏನು ಮಾಡ್ಕೊಂಡ್ ಬಂದಿದ್ದಿ?
ಮಾರ್ತಕ ಬರ್ತೀನಿ, ಮಾರ್ತಕ ಬರ್ತೀನಿ.
ಕೊತ್ತಂಬತ್ತು ಕೊತ್ತಂಬತ್ತು. ಇಲ್ಲಿ ನೋಡ್ರಿ, ಈಗ ಚಹಾ ಕುಡಿಯಕ್ಕೆ ಕುಂತೀನಿ. ನಮ್ಮವ್ವ ಒಯ್ದಳು, ಪವಿ ಬಂದಾಳ ನೋಡ್ರಿ. ಕಳ್ಳ ಬಂದಾನ ಇವತ್ತು ಮುಂಜಾನೆ ಮುಂಜಾನೆ. ಇವತ್ತು ದಸರಾ ಪವಿ ಇವತ್ತು ಕಳ್ಳ ಅಂತನಲ್ಲ ದಸರಾ ಅದಂತ, ಅದಕ್ಕೆ ರೆಡಿ ಆಗ್ಯಾನಂತ ಇವತ್ತು ಮುಂಜಾನೆ. ಆಸಿದೆ ನೀನು? ಇಲ್ಲಿ ನೋಡ್ರಿ, ಈಗ ಎಲ್ಲರೂ ಇಂತ ಆಸಿ ಮಾರೆ ಅನ್ನಂತ ನೋಡ್ರಿ. ಪವಿ ಹೇಳಕ್ ಕುಂತಾಳ.
ಕಾ ಈಕಿ ಆಶ್ ಭವನ ಆಶ್ ಮರ ಅಂತ ನೋಡ್ರಿ. ನೋಡ್ರಿ, ಬಿಸ್ಕೆಟ್ ತಿನ್ನಕತ್ತಿದ್ಲು, ಆಶ್ ಮರಿ ಬಂತ ನೋಡ್ರಿ.
ಅದೇ ಬ್ಯಾಡ ನೋಡ್ರಿ, ಆಶ್ ಮಾಡಿ ಎಲ್ಲ
ಲೈಕ್ ಮಾಡಿ. ನಮ್ ಕಾಕ ಚಾ ಕುಡಿಯಕತ್ತಾರ ನೋಡ್ರಿ. ಈಗ ನಮ್ಮ ಕಣ್ಣಲ್ಲ ಹೋದ್ರೆಲ್ಲ ಗಾಳಿ ಫೀಲಿಂಗ್ ಹಾಕೋರಿ ಫೀಲಿಂಗ್ ಗೋಲ್ಡನ್ ಬಂಗಾರ ತಡ್ತೀನಿ ಬಂಗಾರ ಬ್ಯಾಂಗಲ್ ಬಂಗಾರ ಬ್ಯಾಂಗಲ್ ಬಂಗಾರ ಅಜ್ಕೆ ಜಾನು ಈ ರಾಜ್ಗೆ ನೇನೆ ಕ್ವೀನು ಮುದ್ದಾದ ರೆಡ್ಡಿ ಡಾನು ಇಡೀ ಹಾಲು ಕ್ವೀನು ಅ ಆ ಆ ಆ ಆ ಆ ಆ ಆ ದೇವರೇ ಏನದೇ
ಹೆಂಗಿಡುದು ನೋಡಿ.
ನನ್ನ ಕಡಿ ದೇವರೇ ಏನದೇ
ನಾಯಿ ನೋಡಿ ನಗರ್ ಬಿಡ್ಲಾಕ ನಾಯಿ ಹೇಳ.
ನಿಮ್ಮ ನೋಡ್ರಿ, ನಾಯಿ ಆಶಿ ಕಾಕ ಚಾ ಕುಡಿಯಕತ್ತೇನ್ರಿ. ಅದು ನಾಯಿ ಆಯುಷ್ ಬಿಡಕತ್ತ.
ಕಳ್ಳ ನಮ್ಮ ಫೋಟೋ ನೋಡಿಲ್ಲ ಇನ್ನ ಇಲ್ಲಿಗೆ.
ಹ್ಮ್ ಈಗ ಎಲ್ಲಿ ನೋಡು, ಹೆಂಗ್ ನಿಂತಿನ ಇದು ಭವಿ ನಾನು ಇಲ್ಲಿ ನೋಡ್ಗ ಕೂಡ್ಸಿರಂಗ.
ಫೋಟೋ ತೆಗಿಬೇಕು, ಕ್ಯಾಮ್ರಾ ತೆಗಿಬೇಕು. ಇಲ್ಲಿ ತೋರ್ಸಿದ್ರೆ ಅದೇ ತೋರ್ಸು, ಇದೇ ತೋರ್ಸು, ಅವ್ರಿಗೆ ಗೊತ್ತಲ್ಲ. ಇಲ್ಲಿ ನೋಡ್ರಿ, ನಾಯ್ದು ಏನು ಮಾಡ್ಲತ್ತೀವಿ ನಾವು.
ಕಣ್ಣು ನೋಡ್ಕಳ ಹೆಂಗ್ ಬರ್ತದ ಅದ.
ಇಲ್ಲಿ ನೋಡ್ರಿ, ಹೆಂಗ್ ಮಾಡ್ತೀನಿ ಈಗ ನಾಯಿದು. ಇಲ್ಲಿ
ಕಳ್ಳ ಇಲ್ಲೋಡು.
ನೋಡ್ರಿ,
ಕಾಕ ಅದ್ ನೋಡದ್ ನರಿ ಕಣ್ಣ ಕಾಣಕತ್ತದ ಇಲ್ಲಿ. ಅಬ್ಬೋ,
ನೋಡ್ರಿ ಹೆಂಗ್ ಮಾಡಿದೀವಿ ಈಗ.
ನಂದು ಕಾಕ,
ಹಿಂಗಿದ್ದದ್ ನಾ ಹೆಂಗೈತ್ ನೋಡ್ರಪ್ಪ.
ಹ್ಮ್
ನಂದು.
ತಗ್ಲಾಗಿಡ ಅಷ್ಟೇ ತಕೋತಿ, ಛತ್ರಿ ತಕೋ. ಗುಡಿದ ಕೀಲಾದ ನೋಡುವ.
ದೇವ್ರು ಹೋಗಕತ್ತಾರ್ರಿ ನೋಡ್ರಿ. ಪವಿ ನೋಡ್ರಿ, ಅದು ಇದಕ್ಕೂ ನೋಡ್ರಿ. ಮಳಿ ನೋಡ್ರಿ, ತೋರ್ಸ್ ನೋಡ್ರಿ ಜಗ್ಗಿ ನೋಡ್ರಿ. ನಮ್ಮ ಕಾಕ ಅಂತ ಮಾಡಿಸಿದ.
ಸಾಲಿಗೆ ಹೋಗಿ ಬ ಬಡನ್ ಬರಷ್ಟಿಗೆ ಛತ್ರಿ ತಗೊಂಡ್ ಹೋಗ್ಬೇಕು, ಛತ್ರಿ ತಗೊಂಡ್ ಹೋಗ್ಬೇಕು. ಇಲ್ಲಿ ನೋಡ್ರಿ, ಈಗ ಮಳೆ ಬರ್ಲಾತದ, ಸಾಲಿಗೆ ಹೋಗ್ಬೇಕಿಲ್ಲ. ಮಳೆ ಬರ ನೇವ್ನ ಹೇಳಿ ಸಾಲಿಗೆ ಹೋಗೋಳ ನೋಡ್ರಿ. ಈಗ ಛತ್ರಿ ತಗೊಂಡ್ ಬಿ ಹೋಗ್ಬೋದಲ್ಲ ಛತ್ರಿ. ಈಗ ನೋಡ್ರಿ, ಇಷ್ಟು ಗಾಡಿ ಮ್ಯಾಗ ನಾವು ಛತ್ರಿ ತಗೊಂಡ್ ಹೋಗ್ಲತ್ತೀವಿ ಅಂದ್ರ ಬಿ ಅದು ಗಾಡಿ ಓಡಿಸಿ ಅಂತ ನಡ್ಕಂತ ಅದು ಸಾಲಿಗೆ ಹೋಗೋದು ಹೋಗ್ಬೇಕಿಲ್ರಿ. ಕಾರು ಸರಿ ಹೊಲ್ದಲ್ಲ ಯಪ್ಪ, ಸರಿಯೋ. ಮಳಿ ಬರ್ಲಾತದ ನೋಡ್ರಿ ಮುಂಜಾನೆ. ಯಾವಾಗ ಯಾವಾಗ್ಲಿಂತ ಬರ್ಲಾತದ ಈ ಮಳಿ?
ಗೊತ್ತಿಲ್ಲಪ್ಪ ನಂಗೆ.
ಹ್ಮ್
ನಂಗೆ ಗೊತ್ತಿಲ್ಲ. ನಿಮ್ಮ ಅವ್ವ ನಾ ಸರಿ ಅಂತ.
ಇವು ಕಟ್ಟಿಗೆ ಆರ್ತಾವ ಇವೇನು ಆ ಹೊರಗೆ. ಇಲ್ಲಿ ನೋಡ್ರಿ, ಕಟ್ಟಿಗೆ ಇಲ್ಲ ಹತ್ರ ಮುಂಜಾನೆ ಮುಂಜಾನೆ ಗಿಡ ಕುಂತದ. ಇವ ಕಾಲ್ ಮ್ಯಾಗ ಕುಂತ ನೀರು ಮ್ಯಾಗ ಚಿ ಇವ ಮುಂದಕ್ಕೆ ಹಿಡ್ದಿನಿ ಬೇಡ, ಮುಂದಕ್ಕೆ ಮಾಡು. ಬ್ಲಾಗ್ ಹಿಡಿ ನೀನು, ನಾ ಛತ್ರಿ ಹಿಡಿತೀನಿ.
ಹ್ಮ್ ನೋಡ್ರಿ, ಮಳೆ ಬರಕತ್ತದ, ಮಳೆ ಬಂತೀವಿ ನೋಡ್ರಿ. ನೋಡ್ರಿ, ನೋಡ್ರಿ, ನೀರ್ಗ ಎಷ್ಟು ಬಂದ ನೋಡ್ರಿ. ಯವ್ವ, ಈ ಕಡೆ ನೋಡ್ರಿ ಎಷ್ಟು ಬಂದವ, ಆ ಕಡೆ ಬಿ ನೋಡ್ರಿ ಎಷ್ಟು ಬಂದವ. ನಮ್ಮ ಹಳ್ಳಾಗ ಇತ್ತ ಮಾಡಕಂತ ನೋಡ್ರಿ, ಅಲ್ಲಿ ಹೊಂಟ.
ಆತ ನೋಡ್ರಿ, ಆ, ಅಷ್ಟೇ ಹಿಡಿ ನಾ ಮಾತಾಡ್. ಆತ ನೋಡ್ರಿ, ಆ, ನಮ್ಮ ಬಂಗಾರ ದುಕಾನ್ ಮಾಲಕ. ನಮ್ಮ ಮಾಲಕ ಅಲ್ಲ, ಅಂದ್ರೆ ಬೇರೆ ಬಂಗಾರ ದುಕಾನ್ ಮಾಲಕ ನೋಡ್ರಿ ಆತ. ಈಗ ಮುಂಜಾನೆ ಮುಂಜಾನೆ ವಾಕಿಂಗ್ ಹೊಂಟಾನ ಮಳೆ.
ಯವ್ವ,
ಹ್ಮ್
ಯಪ್ಪ, ಮುಗಿಸಿ.
ಎಲ್ಲಿ ಹೊಂಟ್ರ ಮಳ್ಯಾಗ?
ಹೊಲಕೊಂಡಿ.
ಹಾಂ.
ಅಯ್ಯೋ, ಮ್ಯಾಗಡೆ ನಿಂತಿದ್ರಿ.
ಹಸಿರಾಗುವುದು ಯಾರ ಮನಸ್ಸಲ್ಲಿ ಯಾರಾಗುವರೋ ಯಾರು ತಿಳಿಯರು.
ನಂಗೆ ಗಾನ ಕರೆಕ್ಟ್ ಬರೋದಿಲ್ಲ.
ಛತ್ರಿಗೆ ಹೆಂಗಾಗ್ಲಕತ್ತದ ನೋಡ್ರಿ, ಗಾಳಿಗೆ ಜಗ್ಗೆ ಗಾಳಿ ಬಿಟ್ಟತ್ ನೋಡ್ರಿ. ಛತ್ರಿ ನೋಡ್ರಿ ಹೆಂಗ ಆಗ್ಯದ, ಬಿಸಿಲು ಬಿಸಿಲು ಆಗ್ಯದ.
ನೋಡ್ರಿ ಛತ್ರಿ.
ಅಯ್ಯೋ
ನೋಡ್ರಿ, ಪಾಪ ದನ ತೊಯ್ಲತ್ತಾವ, ದನ
ದನ ನೋಡ್ರಿ
ಪಾಪ ತೊಯ್ಲತ್ತಾವ ನೋಡ್ರಿ ಅವು.
ತೊಯ್ಯಕತ್ತ ಒಳಗ್ ಕಟ್ಟ
ತೊಯ್ಲತ್ತದ ಪಾಪ ಮಳೆ.
ತೊಯ್ಲಕತ್ತದ ನೋಡ್ರಿ. ಏ ಛತ್ರಿ ನೋಡ್ರಿ, ಯಪ್ಪ ಹೆಂಗ
ಇಲ್ಲ, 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 ಯಾಕಂದ್ರೆ ಮಳೆ ಇವಾಗ ನಿಂತು ಬಂದು ಬರ್ತದೆ
ಯಪ್ಪೋ
ನೋಡ್ರಿ. ನೀರು
ನೀರು ನೋಡ್ರಿ,
ಈ ಕಡೆ ಎಲ್ಲ ನೋಡಿ ತೋರಿಸ್ಕೊಡ್ರಿ.
ಇಲ್ಲಿ
ಅಯ್ಯ, ಏನ ಮ್ಯಾಗಿದ್ದಾಗ ಕಾಣ್ತಾವ.
ನೀರು ಕೇಳ.
ಹ್ಮ್ ನಾ ಹಿಂಗ್ ಬಂದೀವಿ, ಹಂಗ್ ಬರ್ಬೇಕು.
ಯಪ್ಪೋ ಗಾಡಿ
ಇಲ್ಲ ನೋಡ್ರಿ, ಗಾಡಿ ಬಂದೈತೆ. ಯಾಕಂದ್ರೆ ಇಲ್ಲಿಗ ಮಣ್ಣಿನಾಗ ಬಂದೀವಿ ನಾವು. ಆ ಕಡೆಯಿಂದ ತಗೋಬೇಕಿತ್ತು ನೀರಾವಂತ ಈ ಕಡೆ ಬಂದೀವಿ, ಈ ಕಡೆ ಪೂರ ಮಣ್ಣೆ ಅದ. ಇಲ್ಲಿ ನೋಡ್ರಿ ಕಸ. ಮಳೆ ಬರ್ಲತ್ತೈತಿ. ಆ ಚಳಿ ಚಳಿ ಹಾಕುತ್ತದ ಅಂದ್ರ ಬಿ ಹೊಂಟಿವಿ. ಮೈ ತೊಯ್ತಿ ಎಲ್ಲ, ಪ್ಯಾಂಟ್ ಎಲ್ಲ.
ಹಾ
ಮ್ಯಾಗತ್ತು ಮ್ಯಾಗತ್ತು.
ಯಪ್ಪ ನಿಂದರ್ಸಪ್ಪ, ಇಳಿತೀನಿ ನಿಂದರ್ಸ.
ಇಲ್ಲಿ ಹೆಂಗ ಹೋಗ್ಬೇಕು? ಹಾ,
ಮಮ್ಮ ಯಾವ ಸತ್ತ ನಾನು ಆಯ್ತು. ಯಪ್ಪ ಇಳಿತೀನಿ.
ಈಕಿ ನೋಡ್ರಿ ಈಗ.
ಯಪ್ಪ
ಇದು ಫೋನ್ ಹಿಡ್ಕ ಕೈ ಕೈಲತ್ತದ. ಹ್ಞೂ, ಈಗ ನೋಡ್ರಿ, ನನ್ನ ಒಬ್ಬತ್ತಕ್ಕೆ ಬಿಟ್ಟು ನೋಡ್ರಿ ಇಲ್ಲಿ. ಈಗ ಇದ್ರಾಗ ಹೋಗ್ಬೇಕು.
ನಡಬರ್ಕ್ ಹೋಗ್ಬೇಡ ನೀ,
ತಕ್ಕೊಂಡ್ ಬ್ಲಾಕ್ ಗಿಡ ಅಷ್ಟತ್ತ.
ನಡಬರ್ಕ್ ಹೋಗ್ಬೇಡ, ನಡಬರ್ಕ್ ಹೋಗ್ಬೇಡ ನೋಡು. ಜೈ ಶಿವಾಜಿ. ಯಪ್ಪ ಛತ್ರಿ ಕಿಳ್ಕ ಬಾರಪ್ಪ.
ಬರ್ರಿ, ಬಂದೀವಿ. ಇನ್ನ ಸ್ವಲ್ಪ ಕಣ್ಣಿಗೆ ಹೋಗ್ಬೇಕು ನೋಡ್ರಿ. ಯಾಕೆ ಅಲ್ಲೇ ಹಿಂದಕ್ಕೆ ನಡ್ಕಂತ ಬರ್ಲತ್ತಾಳ? ಯಾಕಂದ್ರೆ ಗಾಡಿ ಮ್ಯಾಗ ಅದು ಆಗಿಲ್ಲ ಹೋಗ್ಲಿಕ್ಕೆ ಅಂತ. ಗಿಡವು ಹಸಿರಾಗುವುದು ಯಾರ ಮನಸ್ಸಲ್ಯಾರಾಗುವರು ಯಾರು ಬಲ್ಲರು. ಕಾಣ್ತಿರ್ಬೇಕು. ಇಲ್ಲ ಇಲ್ಲ, ಹಾಂ, ಇಲ್ಲ.
ಕೀಲದು ಕೀಲ್ ತಗೊಂಡ್ರೆ.
ನೋಡ್ರಿ, ನಮ್ಮ ಕಾಕ ಅಲ್ಲಿಗೆ ಹೋಗ್ಯಾನ. ನಾನು ಅಲ್ಲೇ ಎಷ್ಟು ನಡ್ಕಂತ ಬಂದಿನಿ ನೋಡ್ರಿ. ಜಗ್ಗೆ ನೀರಿದ್ದು, ಜಗ್ಗಿ ಚಳಿ ಹಿಡಕತ್ತದ, ಜಗ್ಗಿ ಚಳಿ ಹಿಡಕತ್ತದ. ನಂಗೆ ಮಾತಾಡಕ್ ಬರೋ ಐಸಾಗಿ ಬಿಟ್ಟಿನಿ ನಾನು. ಅಯ್ಯಪ್ಪ. ಚಾ ಏನು?
ಈಗ ನೋಡ್ರಿ, ಈಗ ಛತ್ರಿ ಕಿಡ್ಕಕ್ಕೆ ಬರವಲ್ದು. ಚಲೋ ಹಿಡ್ಕಪ್ಪ.
ಅಯ್ಯೋ.
ಹೆಂಗ್ ಕುಡ್ದಾರ ಮಾಡಿದಂಗೆ ಮಾಡಕತ್ತಾಳಕಿ. ಹೆಂಗ್ ಕುಡ್ದಾರ ಮಾಡಿದಂಗೆ ಮಾಡಕತ್ತಾಳಕಿ. ಬ್ಲಾಕ್ ಚಲೋ ನನಗೆ ಹಿಂಗೆ ತೋರ್ಸು, ಬ್ಲಾಕ್ ಚಲೋ ನನಗೆ ಹಿಂಗೆ ತೋರ್ಸಕ್ಕೆ. ನೋಡ್ರಿ, ಕಿವಿ ಬ್ಲಾಗ್ ಮಾಡಕ್ಕಂತ. ನೋಡ್ರಿ, ಕಿವಿ ಬ್ಲಾಗ್ ಮಾಡಕ್ಕಂತ.
ತಗ ತಗ.
ನೋಡ್ರಿ, ಇದು ಇದು ಬ್ಲಾಗ್ ಎರಡು ಕಾಣ್ತಾವ ನೋಡ್ರಿ ಒಂದು ವಿಡಿಯೋದಾಗ. ನೀರು ನಿಂತ ಜಗ್ಗಿ ಬಂದವ ನೋಡ್ರಿ ಇಲ್ಲಿ ನೋಡ್ರಿ ಒಳಗೆ. ಪೂರ ಎಲ್ಲ ತೊಯ್ತದ ಮಳೆ ಬಂತಂದ್ರೆ, ಯಾಕಂದ್ರೆ ಇಸಲ್ ಬರ್ತದಲ್ಲ, ಇದೆಲ್ಲ ತೊಯ್ದದ್ ನೋಡ್ರಿ. ಹ್ಞೂ ಹಂಗೆ ಈ ಕಡೆ ಅಂತ ಬರ್ತದೆ. ಯಹೋ, ಇನ್ನೂ ಕಡಿಮೆ, ಇನ್ನೂ ಜಗ್ಗಿ ಬರ್ತಾವ ನೀರು. ಹ್ಞೂ ನೋಡ್ರಿ, ಮನೆಗೆ ಟೈಮ್ ಎಂಟೂವರೆ ಆಗ್ಲತ್ತಿತ್ತು ನೋಡ್ರಿ. ರಾಕೇಶ್ ನೀವು ಹಿಂಗೆ ಹೋಗೋಣ. ಫೋನ್ ಬಿದ್ದಿಡ್ಕೋಬೇಕು. ಮಳೆ ಕಡಿಮೆ ಆಗ್ಯದ ಮುಂಜಾನೆ, ಹೌದಿಲ್ಪ? ಸ್ವಲ್ಪ ನೋಡ್ರಿ ಹನುಮಂತನ ಗುಡಿ. ಇಲ್ಲಿ ಹೋಗ್ಬೇಕಂದ್ರ ಟೈಮ್ ಸಿಗೋವಲ್ದು ಹೋಗ್ಲತ್ತ. ಈಗ ನೋಡ್ರಿ ಎಂಟೂವರೆ ಆಯ್ತು. ಈಗ ಮನೆಗೆ ಹೋಗೋಷ್ಟಿಗೆ ಒಂಬತ್ತು ಸನಿಯಾಗ ಮಾಡ್ತದೆ. ಮತ್ತೆ ಮೈ ತೊಕೋಬೇಕು, ವಿಡಿಯೋ ಎಡಿಟಿಂಗ್ ಅದು. ನೋಡ್ರಿ, ಮೈ ತೊಯ್ಲತ್ತಿತ್ತು, ಅದಕ್ಕೆ ಛತ್ರಿ ಚಾಲು ಮಾಡ್ಲತ್ತೀವಿ. ಯಾಕಂದ್ರ ಪೂರ ತಲೆ ಎಲ್ಲ ತೊಯ್ದು ಹೋಗ್ತದೆ ಪೂರ. ಇದಕ್ಕೆ ನೋಡ್ರಿ, ಹಾ ಚಾಲು ಐತಿ. ಎಷ್ಟು ಹಸಿರು ಇದೆ ಪೂರ, ಹಚ್ಚ ಹಸಿರು, ಎಲ್ಲ ಹಸಿರು.
ಸೂರ್ಯ ಹಿಡ್ದಾಗ ಹಸುರುಗಳು ಹುಳ ಹುಳಗಳು ಹುಟ್ಟಾವ, ಹುಳಗಳು ಹುಟ್ಟಾವ.
ಹಾ, ಎಲ್ಲಿ
ಹಸುರು ತಪ್ಪಿಂತ ತಪ್ಪಲ ತಿಂತಾವ.
ತಪ್ಲ ತಿಂತಾವ ನೋಡ್ರಿ.
ಹಾ, ಹುಳಗಳು.
ಹುಳಗಳು ತಪ್ಲ ತಿಂತಾವನ್ರಿ ಯಾವ ತನ ಕೇಳ್ರಿ. ಆಕಳ ದನಗಳು ತಿಂತಾವ ತಪ್ಲ.
ಹುಳಗಳೇ ಎಲ್ಲಿ ತಿಂತಾವ? ಹುಳ ಕಾಣಲ್ಲ ಅಲ್ಲ ಪವಿ, ಎಷ್ಟು ದಿನ ಆಯ್ತು ಅವಿ, ಎಷ್ಟು ದಿನ ನಮ್ ಕಣ್ಣಿಗೆ ಬೀಳಲ್ಲ ಇಳಿಗಳು. ಯಾವತ್ತು ಅವಾಗ ತಾಯಿ ಪೈಲಿ ಗಿಡ ಇದ್ದು ನೋಡಿ ಜಗ್ಗ, ಅವಾಗ ಬರ್ತಿದ್ವಲ್ಲ ಜಗ್ಗ ಮನಿ ಮಾಡಿ ಕೊಡ್ತಿದ್ವಲ್ಲ ಅಲ್ಲಿ. ಗುಡ್ಡ ನೋಡ್ರಿ ಈಗ ಯಾದಗಿರಿ ಗುಡ್ಡ ಮಂಜ ಮುಚ್ಚ ಅಂದ್ರೆ ಬಿ ಏನಾಗಿಲ್ಲ ನೋಡ್ರಿ. ನೋಡ್ರಿ ಈಗ ದುಕಾನ್ ಕೊಂಟೀನಿ. ಟೈಮ್ ನೋಡ್ರಿ ಎಷ್ಟಾಗಿದೆ, ಹತ್ತುವರೆ ಆಗ್ಲತ್ತದ. ಕರೆಂಟ್ ಇಲ್ಲ, ಏರ್ ಸೆಟ್ ಆಗಿಲ್ಲ, ಕರೆಂಟ್ ಇನ್ನೂ ಬಂದಿಲ್ಲ ಮುಂಜಾನೆಂತ. ಬರೀ ದುಕಾನ್ಗೆ ಹೋಗಂಬ್ರಿ ಈಗ, ಲೇಟ್ ಐತೆ, ಗಾಡಿ ತಗೊಂಡ್ ಹೋಗಂಬ್ರಿ ಈಗ. ನಮ್ಮ ಅವ್ವ ನೋಡ್ರಿ ಈಗ ಇಲ್ಲ ನೋಡ್ರಿ, ನಮ್ಮ ಮಾಲಕ್ ಇನ್ನ ಬಂದಿಲ್ಲ ದುಕಾನ್ದಾಗ, ಇನ್ನ ಇಬ್ರು ಬಂದಿಲ್ಲ ನೋಡ್ರಿ. ನೋಡ್ರಿ ಪೂರ ಎಲ್ಲ ಮಳಿಗ ಈಗ ಬಂದಿನಿ ಇದು ನೋಡಿ ಹೊಲಸು ಬಚ್ಚಿ. ಇನ್ನ ನಮ್ಮ ಮಾಲಕ್ರು ಇಬ್ಬರದಾಗ ಒಬ್ಬರು ಬಿ ಬಂದಿಲ್ಲ ಇವತ್ತು. ಇಲ್ಲ ನೋಡ್ರಿ ದುಕಾನ್ ಬೇರೆ ದುಕಾನ್ಕ ನಮ್ಮ ದುಕಾನ್ದಾಗಿಲ್ಲ, ಈ ದುಕಾನ್ಕ್ ಬಂದೀನಿ. ಹೊಂಟಿದ ಇಲ್ಲ ನೋಡ್ರಿ, ನಮ್ಮ ಅವ್ವ ಎಲ್ಲಿ ಗಂಟ ಊಟಕ್ಕೆ ಹೊಂಟೀನಿ ನಾನು. ನಮ್ಮ ಅವ್ವ ಬಾಜಾರ್ ಕೈಪಲ್ ತರಕ್ ಹೊಂಟಾಳಂತ. ಆ ಇವತ್ತು ಲೇಟ್ ಆಯ್ತು ನೋಡ್ರಿ, ಯಾಕಂದ್ರೆ ಟೈಮ್ ನಾಲ್ಕು ಆಗ್ಯದ. ಯಾಕಂದ್ರೆ ಗಿರಾಕಿದ್ದು ಇವತ್ತು ಸಿಕ್ಕೆ. ಅಯ್ಯೋ ಶಾಂಪು ಕಂಡೀಷ್ನರ್ ಮನೆಗೆ ಬಿಟ್ಟು ಬಂದೆ ನಾವು, ದುಕಾನ್ದಾಗೆ ಬಿಟ್ಟು ಬಂದೆ ನೋಡಿ. ಆ ತಲೆ ಕಚ್ಚಿಗೆ ಕಂಡೀಷ್ನರ್ ಬಂದಿತ್ತು, ಅದ್ರ ದುಕಾನ್ದಾಗೆ ಬಿಟ್ಟು ಬಂದೆ. ತರ್ಬೇಕಿತ್ತು ನೋಡಿ, ಜಾಸ್ತಿ ಬರ್ಲಿಲ್ಲ. ಈಗ ಮತ್ತೆ ರಾತ್ರಿ ಕಾಯಿಗಡ್ಕೊಂಬರ್ಬೇಕು. ಈಗ ಲಕ್ಷ್ಮಿ ಲಕ್ಷ್ಮಿ ಈ ಟಿಚ್ಕಿಯ ನೋಡ್ರಿ, ಏನ್ ಊಟ ಮಾಡ್ಲತ್ತೀನಿ ಅಂದ್ರಾಗ ಅನ್ನ ಟೊಮೆಟೊ ಸಾರು. ಟೊಮೆಟೊ ಚಲೋ ಆಗ್ಯದ ನೋಡ್ರಿ, ಗಟ್ಟಿ ಆಗ್ಯದ ಸ್ವಲ್ಪ ಇವತ್ತು, ರುಚಿ ಬಿ ಭಾರಿ ಅದ.
ಹ್ಮ್ ನೋಡ್ರಿ
ನೋಡ್ರಿ ಗಾಸ್ ನೋಡ್ರಿ ನಂಗೆ ಹೇಳ್ತದ ನೋಡ್ರಿ. ಕಳ್ಳ ಬಂದ ಇವಾಗ. ಕಳ್ಳ ಸಾಲಿಗೆ ಹೋಗಿಲ್ಲ ಅಲ್ರಿ ಕಾಕಿನ
ಮಳಿ ಬಂದದಲ್ಲಪ್ಪ ಅಣ್ಣ. ನೋಡ್ರಿ ಹಳ್ಳಕ್ ಜಗ್ಗಿ ನೀರು ಬಂದಾವ, ಮ್ಯಾಗ ಬಂದವ ಅಂದ್ರ ಹತ್ಕೊಂಡು ಗೊತ್ತೀನ್ರಿ.
ಯಾಕೆ
ಅಟ್ಗಿಮ್ ಡ್ಯಾಮ್ ಬಡಿತಂದ್ರ ಈ ಕಡೆ ಬರ್ತಾವ್ರಿ ನೀರು. ಡ್ಯಾಮ್ ಹೊಡಿತಂದ್ರ ಪಕ್ಕ ಹೋತದ,
ಹ್ಮ್ ಕೊಡ್ಲಿಕ್ಕಂದ್ರ
ಹೊಡ್ಲಿಕ್ಕಿಲ್ಲ ಅಂದ್ರ ಆಯ್ತು, ಹೊಡಿತಂದ್ರ ಆಯ್ತು, ಎಂಟು ಸತ್ತಗಳ ನಮ್ದು ಡ್ಯಾಮ್ ಬಂದಂತ.
ಎಲ್ಲ ಬೈತಾರ ನೋಡಿ. ನಿಮ್ಮ ಟೀಚರ್ ಬಲ್ಲಿ ಹೋಗ್ತದೆ ಕಾಳು.
ಯಾಕ?
ನೋಡ್ತಾರ.
ನೀವು ಕಳಿಸ್ತಾನ.
ಎಲ್ಲಾರು ಬಲ್ಲಿ ಹೋಗ್ತದ.
ಇದಾ?
ಹ್ಮ್.
ಹ್ಮ್ ಬಿಡುತ್ತಲ್ಲ.
ನಾ ಕಳ್ಸ್ ನಾ ಕಳಿಸ್ಲಿಕ್ಕೆ ಹೋಗ್ತದ. ಕಳ್ಸಿ ಕಳಿಸ್ಲಿ ಬಿಡ್ಲಿ, ಒಟ್ಟು ಹೋಗಿ ಹೋಗ್ತಾನೆ. ಬರ್ರಿ ಹೋಗಂ ಬರ್ರಿ ದುಕಾನಕ್ಕೆ. ಕಳ್ಳ ನೋಡ್ರಿ, ಕಳ್ಳ ಬರ್ತೀನಿ ದುಡ್ಕೊಂತ ನಿಮ್ಮ ಚಾರ್ಜರ್ ಇಲ್ಲ ಬಾ. ಅಂದ್ರೆ ನೀರು ಬಂದಲ್ಲ ಕಳ್ಳ. ಇಲ್ಲಿ ನೋಡ್ರಿ, ಹಳದಾಗ ಜಿಗ್ಗೆ ನೀರು ಬಂದವಾಗ ಇಲ್ಲಿ ಉಂಟ ನೋಡ್ರಿ ಮನೆಯಿಂದ.
ನೋಡ್ರಿ, ನಾಳೆ ನಾಡ್ದ ಬಿಟ್ಟು ನಾಡ್ದ
ಇಲ್ಲ ರೀ, ಟಿಕೆಟ್ ಕನ್ನಡಪ್ಪ ಬರ್ತೀನಿ ನೋಡಿ.
ಸ್ವಲ್ಪ ಮೇಲಕ್ಕೆ.
ಸ್ಪೀಡ್ ಐತಿ, ನಾನು ನಡೀತ ಹೇಳ. ಹಾ, ಇಲ್ಲ ನೋಡ್ರಿ, ಇಂದ ಹಾಳಾಕಂತ ನೋಡ್ರಿ. ಜಾಸ್ತಿ ಸ್ಪೀಡ್ ಇಲ್ಲ ಇದ್ದಿಲ್ಲ.
ಅವ್ವ ವಾ, ಇವತ್ತು ಒಂದ್ ದಿವಸ ಕುಂತಿ ನೋಡ್ತಾ.
ಹೇಳಿ. ಹ್ಮ್ ಲೇಟ್ ಆಯ್ತು. ಸಾಲಿ ಬಿಡುತ್ತ ಸಾಲಿ ಹುಡುಗ ನೋಡ್ರಿ. ಈಗ ಮನೆಗೆ ಹೊಂಟೀನಿ. ಈಗ ಹೊರಗೆ ಬಿಟ್ಟೇಸಿಂದ ಇವತ್ತು ಗಾಡಿ ತಂದಿ, ಯಾಕಂದ್ರೆ ಲೇಟ್ ಆಗಿತ್ತು, ಹತ್ತುವರೆ ಆಗಿತ್ತು. ಪಾರ್ಸೆಲ್ ಅದ್ ನೋಡ್ರಿ ಗಾಡ್ಯಾಗ. ಏನಂದ್ರ ಕಂಡೀಷ್ನರ್ ಅಂದಿನಿ ಅಲ್ಲ, ಅದು ಬಂದದ. ಈಗ ಮನೆಗೆ ಹೋಗಿ ಅನ್ಬಾಕ್ಸಿಂಗ್ ಮಾಡಮ್ರಿ. ನೋಡ್ರಿ, ಪಾರ್ಸಲ್ ಅದ ಇದ್ರಾಗ. ಬರ್ರಿ ಬರ್ರಿ.
ಹಂಗೆ.
ಏನೋ ಸೌಂಡ್ ಬರ್ತದ ಒಳಗೆ, ಒಳಗೆ ಏನೋ ಸೌಂಡ್ ಬರ್ತದ.
ಹಾ. ಏನ್?
ನಾಯದ. ಹಾಂ,
ಹಾ, ಮಾಡಿ.
ಇಲ್ಲ ನೋಡ್ರಿ, ಈಗ ಅನ್ಬಾಕ್ಸಿಂಗ್ ಮಾಡ್ಲತ್ತೀವಿ. ತಲೆಗೆ ಹಚ್ಚಿದ ಕಂಡೀಷ್ನರ್.
ಈಗ ಅಷ್ಟಲೇ ಅರ್ಥ ಆಗಿಲ್ಲ, ಅರ್ಥ ಆಗಿಲ್ಲ ನೋಡ್ರಿ.
ನೋಡ್ರಿ, ಈಗ ಬಿಚ್ಚಕತ್ತಾನ, ನೋಡಂ ಬರ್ರಿ.
ಟನ್ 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 ಟನ್.
ತಾರ.
ಕಾಕ, ಪವಿ ಪೆನ್ನು ನಿಂದು.
ಯಪ್ಪ, ನಿನಗೆ ಬರಕ್ ಬೇಕಾ? ನಂಗೆ ಅಲ್ಲ, ನಿನಗೆ ಬರಕ್ ಬೇಕಲ್ಲ.
ಹೈ.
ನನ್ನ ಪೆನ್ ನನಗೆ ಗಿಫ್ಟ್ ಕೊಟ್ರು ನೋಡ್ರಿ ನಮ್ಮ ಶಾಲ್ಯಾಗ.
ಕಂಚ್ ಅದು ಕೊಡು.
ಬೆಳ್ಳಿ ಬಂಗಾರ ಹೊಳ್ದಂಗೆ
ಚಲೋ ತೋರಿಸ್ತಾ, ಚಲೋ ತೋರಿಸ್.
ಚಂದ ತೋರ್ಸಕತ್ತೀನಿ, ಅರ್ಧದ ಕಣ್.
ಇಲ್ಲಿ ನೋಡ್ರಿ, ಈಗ ಅನ್ಬಾಕ್ಸಿಂಗ್ ಮಾಡ್ಲತ್ತೀವಿ.
ಇಲ್ಲ ನೋಡ್ರಿ, ನಾ ಹೆಂಗ್ ಹಚ್ತೀನಿ.
ಬರವಲ್ದು, ಅದಕ್ಕೆ ಪೂರ ಅರ್ಲತ್ತೀವಿ. ಇಲ್ಲ ನೋಡ್ರಿ, ಒಳಗೆ ಏನಾರ ಒಂದು ಮ್ಯಾಜಿಕ್ ಸಿಕ್ತು ನೋಡ್ರಿ ಇದ್ರಾಗ್ಲಿಂತ.
ಇದಂತವ.
One two one two three three.
ಬಂತು.
ಏನು ಆಯಿಷಾ?
Shampoo ಅಲ್ಲ ಇದು, ಕಂಡೀಷ್ನರ್.
ಕಂಡೀಷ್ನರ.
ಒಳಗೆ ಏನಿಲ್ಲ.
ಬಾಕ್ಸ್ ನೋಡಮ್ ಪೋಯ್.
ನಮ್ಮಂತದ. ಇವ ಚಿನ್ನಮ್ ತಿಂತೀನ.
ನೋಡ್, ತೋರ್ಸಿ, ಹಿಂಗೆ ತೋರ್ಸಿ.
ಚಿಂಗ್ರಮಲ್ಲ. ನೋಡ್ರಿ, ವಾಸನೆ ಹೆಂಗದ.
ನಾ ನೋಡ್ತೀನಿ.
ಹ್ಞೂ
बहुत अच्छा है खाना, बहुत अच्छा है.
ನೋಡ್ರಿ, ಈಗ ಲೋರಿಯಲ್ ಕಂಡೀಷ್ನರ್.
ಉಲ್ಟಾ ಹಿಡಿತಾರ.
ಊಟ್ಲಲ್ಲಿ ಬರ್ತಾರೆ.
ಉಲ್ಟಾ ಬರ್ದಾರ. ಅಯ್ಯೋ.
ಎಷ್ಟು ಎಮ್ ಎಲ್ ಅದ ಅಂದ್ರೆ ಇದು
ಅಂದ್ರೆ
ಇಲ್ಲ ಅದ.
ಎಷ್ಟು ದಿನದ?
ಎಷ್ಟು ಎಮ್ ಎಲ್ ಅದು? ಹಾಂ, ಇಲ್ಲಿ ಅದ ನೋಡ್ರಿ ಈಗ ಮುನ್ನೂರ ಐವತ್ತಾರು ಎಮ್ ಎಲ್.
ಇಲ್ಲ ಇಲ್ಲ, ಮುನ್ನೂರ.
ಇಲ್ಲ. ಇದು ರೇಟ್ ನೋಡ್ರಿ ಈಗ ಎಷ್ಟದ, ಐನೂರ ಐವತ್ತು ನಲ್ವತ್ತೊಂಬತ್ತು ರೂಪಾಯಿ. ನಾ ತರಿಸಿದ ಎಷ್ಟು? ಮುನ್ನೂರ ಇಪ್ಪತ್ತೈದು ರೂಪಾಯಿ, ನಲ್ವತ್ತೇಳು ರೂಪಾಯಿ, ಮುನ್ನೂರ ನಲ್ವ ಆಫರ್ ಇತ್ತು, ಆಫರ್ ಇತ್ತು.
ಅಯ್ಯ, ಅಷ್ಟೇ.
End end end.
ಕಾಣಲ್ಲ.
ಟಾಟಾ ಎಲ್ರಿಗೂ. ಇಲ್ಲಿಗೆ ಎಂಡ್ ಮಾಡ್ತೀವಿ ಬ್ಲಾಗು.
ನಾ ಎಂಡ್ ಮಾಡಿದ್ದೀರಾ ನೀನು?
ಇಲ್ಲ, ಇಲ್ಲಿಗೆ
ನಾನು ಇದು ಎತ್ಕೊಂಡ್ ಬಂದಿನಿ ಗೊತ್ತಾ ನಿಮ್ಗ? ಅವಾಗೆ ಬ್ಲಾಗ್ ಮಾಡಂದ್ರ ಮಾಡ್ಲಿಲ್ಲ. ಅಲ್ಲಿ can ತೋರ್ಸ್, can can can. ಆ ಕ್ಯಾನ್ ಹೊರಗಿತ್ತು, ನಾನೇ ಎತ್ಗೆ ಬಂದಲ್ಲಿ ಇಟ್ಟಿನಿ. ನಿಮ್ಗೆ ತೋರ್ಸ್ಬೇಕಂದ್ರ ಕಾಕ ಇದು ಬಿಚ್ಚ ಟೈಮ್ಗೆ ಬ್ಲಾಗ್ ಅನ್ ಮಾಡ್ಬೇಕಂದ್ರ ಅದಕ್ಕೆ ತೋರ್ಸಕ್ಕಾಗ್ಲಿಲ್ಲ. ಮತ್ತೆ ಯಾವತ್ತಾರ ಬರ್ತೀನಿ.
ನೋಡ್ರಿ, ಈಗ ಈಕಿ ಬರ್ಲಿ ಆತಾಳೆ ಈಗ. ಹಂಗೆ ಇಲ್ಲಿಗೆ ಎಂಡ್ ಮಾಡ್ತೀವಿ. ನಾ ಬಿ ಬ್ಲಾಗ್ ಎಡಿಟ್ ಮಾಡ್ತೀನಿ ಇವತ್ತಿಂದು, ನಿನ್ನೆ ಸ್ವಲ್ಪ ಅದೊಂದು ವಿಡಿಯೋಗಳು ಭೀ ಅವು ಎಡಿಟ್ ಮಾಡವು.
ಬಾ. ಹ್ಮ್
ಮ ಅದ ಈ ಥರ ಮಾಡಿದ್ವು, ಅಚ್ಚ ಈ ಥರ ಮಾಡಿದ್ವು, ಮೂರು ನಾಲ್ಕು ವಿಡಿಯೋ ಅವು ಭೀ ಎಡಿಟ್ ಮಾಡವ.
ಹ್ಮ್
ನೋಡಮ್ ಮಾಡ್ತೀನಿ. ಎಲ್ರಿಗೂ ಶುಭರಾತ್ರಿ, ಎಲ್ರಿಗೂ ಟಾಟಾ, ಬಾಯ್ ಬಾಯ್.
ಎಲ್ರಿಗೂ ಶುಭ ರಾತ್ರಿ, ರಾತ್ರಿಯ ಶುಭಗಳು.
ಊಟ ಮಾಡಿ, ಮತ್ತೆ ನಾಳೆಗೆ ಸಿಗ್ತೀನಿ. ಅಲ್ಲಿ ತನಕ tata, take care, bye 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 bye, tata.
ಎಲ್ಲರೂ ನಾಳೆ ಬೆಳಗ್ಗೆ ಸಿಗ್ತೀವಿ. Hello, hi, bye, share, comment.
ಹೇಗರ್ಸ್
ಅವು
ಹೇಗರ್ಸ್ ಮೇಡಮ್, ಹೇಗರ್ಸ್.
ಕೆಮ್ಮನಾಕಿ ಬಡಸ್ತೀನಿ.
ಕಳ್ಳ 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 ಕಳ್ಳ
ಸುಮ್ಕುಂತಾರೆ, ಸುಮ್ನಿರ್ರಿ. ಕೆಮ್ಮು ಕೆಮ್ಮು. ರಾಣಿ ಪೊಲೀಸ್
ಪೊಲೀಸ್ ನಿನ್ನೆ.
ಎಲ್ಲರಿಗೂ ಗೊತ್ತ.
ಕಳ್ಳ ಕಳ್ಳ ಅರ್ತದ.
ಏ ಸುಮ್ಮನೆ ಸಾವಿರ ಹಾಕೊಳ್ಳಿ.
ಸಾವಿರ ಹಾಕ್ಬೋದು.
ಅಂಡ ಹಾಕೊಳ್ಳ. ಅಂಡಕ್ಕೇನ ಅಂಡ ಆಗ್ಲಿಲ್ಲ ಅಂದ್ರೆ ಹೆಂಗಾಗ್ತಾರ ನೋಡ್ರಿ. ಹಾಯ್ ನೋಡ್ರಿ, ಬರ್ಯಕಂತ ಬಂದೀನಿ. ಸ್ಕೇಲ್ ಇಷ್ಟು ಇಟ್ಟೀನಿ, ಅದ್ರ ಮ್ಯಾಗ ಹಿಂಗೆ ಕಾಲು ಇಟ್ಟಾರ. ಇಲ್ಲಿ ನೋಡ್ರಿ, ಮುರಿದೋಗ್ಯದ ನೋಡ್ರಿ. ಎಲ್ಲಿಂದ ತರ್ಬೇಕು ನೋಡ್ರಿ. ನೋಡ್ರಿ, ಕಾಣ್ತದ ಇಲ್ಲ ಗೊತ್ತಿಲ್ರಿ. ನೋಡ್ರಿ, ಸ್ಕೇಲ್ ಇಷ್ಟು ಉದ್ದಕ್ಕೆ ಹೋಗ್ಸಿ ಅಂತ. ಏನು ಮಾಡ್ಬೇಕು ನೀವು ಹೇಳ್ರಿ. ನ್ಯಾಯ ಹಣ ಬೇಕೇ ಬೇಕು. ನನ್ನ ಸ್ಕೇಲ್ಗೆ ಹೊಸ ಬೇಕು. ಬಾಯ್.